MOODALAKIRANA ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತಿ.
ಎಲ್ರಿಗೂ ನಮಸ್ಕಾರ. ಏನಿವತ್ತು ನಮ್ಮ ಕನ್ನಡ ಭಾಷೆ ಬಗ್ಗೆ ಒಬ್ಬ ತಮಿಳು ನಟ ಏನು ಒಂದು ಅವಹೇಳನ ರೀತಿಯಲ್ಲಿ ನಮ್ಮ ಭಾಷೆ, ನಮ್ಮ ನಾಡು, ನಮ್ಮ ಕನ್ನಡ ಭಾಷೆ ಅವರು ತಮಿಳು ಭಾಷೆಗೆ ಆದಮೇಲೆ ನಮ್ಮ ಭಾಷೆ ಹುಟ್ಟಿರೋದು ಅಂತ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದರ ವಿರುದ್ಧ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಸಾರಥ್ಯದ ಮುಳಬಾಗಲ್ ತಾಲೂಕು ಘಟನೆ ವತಿಯಿಂದ ಒಂದು ಖಂಡನೆ ಮಾಡ್ತಾ, ಈಗಾಗಲೇ ನಾವು ಆರಕ್ಷಕ ಠಾಣೆಯಲ್ಲಿ ಒಂದು ಅವ್ರ ಮೇಲೆ ಮೊಕದ್ದಮೆ ಮಾಡಬೇಕು ಅಂತ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ನಮ್ಮ ತಾಲೂಕು ದಂಡಾಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಇನ್ನು ಮುಂದೆ ಅವರು ನಮ್ಮ ಕನ್ನಡಿಗರಿಗೆ ಏನು ಅವಹೇಳನ ರೀತಿ ಮಾಡಿದ್ದಾರೆ, ಅವರು ಕ್ಷಮೆ ಯಾಚನೆ ಮಾಡೋವರೆಗೂ ಅವರ ಚಿತ್ರಗಳನ್ನು ನಮ್ಮ ಮುಳಬಾಗಿಲಿನಲ್ಲಿ ಬಿಡುಗಡೆ ಮಾಡಬಾರ್ದು ಅಂತ ಒಂದು ಮನವಿ ಮುಖಾಂತರ ಕೊಟ್ಟಿದ್ದೀವಿ. ದಯವಿಟ್ಟು ಎಲ್ಲ ಈಗೇನು ನಮ್ಮ ಕನ್ನಡಿಗರು ತುಂಬ ಸ್ವಾಭಿಮಾನಿಗಳು ಮತ್ತು ಎಲ್ಲ ಭಾಷೆಯ ಎಲ್ಲ ನಟರ ಚಿತ್ರಗಳನ್ನು ಆದರಣೆ ಮಾಡ್ತೀವಿ. ಆ ಒಂದು ನಿಟ್ಟಿನಲ್ಲಿ ನಾವು ಎಷ್ಟು ಸ್ವಾಭಿಮಾನಿಗಳು, ಎಷ್ಟು ಸಹೃದಯರು ಆಗಿದ್ರೂ ನಮ್ಮ ಭಾಷೆ ತಂಟೆಗೆ ಬಂದರೆ ನಾವೆಲ್ಲ ಸುಮ್ಮನೆ ಕೂತ್ಕೊಂಡಿರೋದಿಲ್ಲ ಅಂತ ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರಾದ ಪ್ರವೀಣ್ ಕುಮಾರ್ ಶೆಟ್ಟಿ ಅವರು ವಾಣಿಜ್ಯ ಮಂಡಳಿಗೆ, ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಮನವಿಯನ್ನು ಕೊಟ್ಟಿದ್ದಾರೆ. ಅವರ ಏನು ಚಿತ್ರನ ಬಿಡುಗಡೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ಮುಳಬಾಗಿಲಿನಲ್ಲೂ ಒಂದು ಮನವಿ ಮುಖಾಂತರ ಆರಕ್ಷಕ ಠಾಣೆಗೆ ಕೊಟ್ಟಿದ್ದೀವಿ ಮತ್ತು ತಹಶೀಲ್ದಾರ್ ಅವ್ರಿಗೂ ಕೊಟ್ಟಿದ್ದೀವಿ. ದಯವಿಟ್ಟು ನಮ್ಮ ಅವರು ಏನು ಈಗ ನಮ್ಮ ಭಾಷೆ ಬಗ್ಗೆ ಅವ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ, ಅವ್ರು ಕ್ಷಮೆ ಯಾಚಿಸಲೇಬೇಕು. ನಮ್ಮ ಮತ್ತೆ ಈಗ ಅವ್ರಿಗೆ ಸಹ ಏನು ಸಪೋರ್ಟಿವ್ ಆಗಿ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು ಮಾತಾಡ್ತಾರೆ, ಅವ್ರನ್ನ ಓಲೈಕೆ ಮಾಡಬೇಕು, ಮನವೊಲಿಸಬೇಕು ಅಂತ. ದಯವಿಟ್ಟು ಇದನ್ನೆಲ್ಲ ಬಿಟ್ಬಿಡಿ. ನಿಮ್ಮ ವೋಟ್ ರಾಜಕೀಯ ನೀವೆಲ್ಲ ಬೇಕಿದ್ರೂ ಮಾಡಿ, ನಮ್ಮ ಕನ್ನಡಿಗರಿಗೆ ಕನ್ನಡ ಭಾಷೆಗೋಸ್ಕರ ಮಾಡಬೇಡಿ. ನಾವು ನಿಮ್ಗೆ ವೋಟ್ ಕೊಟ್ಟಿರೋದು ನಮ್ಮ ಕನ್ನಡನ, ನಮ್ಮ ಕ ಕರ್ನಾಟಕನ ಉಳಿಸಿ ಅಂತ ಹೇಳ್ಬಿಟ್ಟು ಬೇರೊಬ್ಬರನ್ನ ಹೋಗಿ ಕೇಳ್ಕೊಳ್ಳಿ, ಅವ್ರನ್ನ ಓಲೈಕೆ ಮಾಡಿ ಅಂತಲ್ಲ. ದಯವಿಟ್ಟು ಇದನ್ನೆಲ್ಲ ಬಿಟ್ಬಿಡಿ. ಏನು ನಮ್ಮ ಕನ್ನಡಿಗರಿಗೆ ಏನು ಅನ್ಯಾಯ ಆಗತ್ತೆ, ಏನು ಅದ್ರ ಬಗ್ಗೆ ಮಾತಾಡಿಬಿಟ್ರೆ ಅವ್ರನ್ನ ಓಲೈಸೋದು ಎಲ್ಲ ಬಿಟ್ಬಿಡಿ ಅಂತ ಹೇಳ್ತಾ ಎಲ್ಲ ನಮ್ಮ ಪದಾಧಿಕಾರಿಗಳು ಈಗಾಗಲೇ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಈಗ ಎಲ್ಲ ಚಿತ್ರಮಂದಿರಗಳಿಗೂ ಒಂದು ಮನವಿಯನ್ನು ಕೊಡ್ತೀವಿ. ಯಾವುದೇ ಕಾರಣಕ್ಕೂ ನಮ್ಮ ಮುಳಬಾಗಿಲಿನಲ್ಲಿ ಅವ್ರ ಚಿತ್ರವನ್ನು ಪ್ರಾರಂಭ ಏನು ಬಿಡುಗಡೆ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಈ ಮೂಲಕ ಹೇಳ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಅಧ್ಯಕ್ಷರು ಸ್ವಲ್ಪ ಮೃದು ಸ್ವಭಾವದವರು. ಅವರು ಸ್ವಲ್ಪ ಒಳ್ಳೆ ಮಾತುಗಳು ಮಾತಾಡ್ತಾರೆ, ಅವ್ರಿಗೆ ಜೋರಾಗಿ ಮಾತಾಡೋದು ಬರಲ್ಲ. ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರನ್ನ ಅವ್ರನ್ನ ಮನವಿ ಮಾಡ್ತೀವಿ ಅಂತ ಹೇಳ್ತಾರೆ. ಅಂಥವ್ರಿಗೆ ಉಗಿದು ಉಪ್ಪಾಕಿ ಹೇಳಬೇಕು, ಮನವಿ ಮಾಡಬಾರ್ದು ಅವ್ರಿಗೆ. ನಾಚಿಕೆ ಮಾನ ಮರ್ಯಾದೆ ಇದ್ದರೆ ಕನ್ನಡ ಕನ್ನಡ ಭಾಷೆಗೆ ಅವಮಾನ ಮಾಡುವಂಥ ವ್ಯಕ್ತಿನ ಓಲೈಸಬೇಕು ಅಂತ ಹೇಳ್ತಾರೆ. ಇದನ್ನು ಒಂದ್ಸಲ ಯೋಚನೆ ಮಾಡ್ಬೇಕು ನಾವು ಕನ್ನಡಿಗರು ಕೂಡ. ಎಂಥ ವ್ಯಕ್ತಿಗಳನ್ನ ಎಂಥ ವ್ಯಕ್ತಿಗಳನ್ನ ಆರಿಸ್ಕೊಂಡಿದ್ದೀವಿ ಅಂತ ಕೂಡ ನಾವು ಮಾತಾಡಬೇಕಾಗುತ್ತೆ. ಈ ದಿನ ಮೇರು ನಟ ಅವ್ರನ್ನ ಇದಾದಂಥ ಜನ ಏನು ಅಂದ್ಕೊಂಡಿದ್ರು, ಪಾನ್ ಇಂಡಿಯಾ ಸ್ಟಾರ್ ಅಂತ ಹೇಳಿದರು. ಇವರೆಲ್ಲ ಈಗ ಪಾನ್ ಇಂಡಿಯಾ ಬರ್ತಾ ಇದೆ. ಮೊದಲು ಅವರ ಚ ಚಲನಚಿತ್ರಗಳು, ಹಳೆಯ ಚಲನಚಿತ್ರಗಳೆಲ್ಲನೂ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಕ್ಕಿಂತ ಮುಂಚೆನೇ ಕಮಲ್ ಹಾಸನ್ ಅವರ ಚಿತ್ರ ಇಡೀ ಭಾರತ ದೇಶಾದ್ಯಂತ ನೋಡ್ತಾ ಇತ್ತು. ಆ ಒಂದು ಸಂದರ್ಭದಲ್ಲಿ ಅವ್ರಿಗಿರುವಂತಹ ಒಂದು ಜನ ಬೆಂಬಲವನ್ನು ಅವರು ಸ್ವಲ್ಪ ತುಚ್ಛವಾಗಿ ಕಾಣಿ ಇವತ್ತು ನಮ್ಮ ಕನ್ನಡಿಗರ ವಿರುದ್ಧವಾಗಿ ಒಂದು ಹೇಳಿಕೆ ಕೊಡ್ತಾರೆ. ಏನು, ತಮಿಳು ಭಾಷೆಯಿಂದ ಹುಟ್ಟಿದಂಥ ಭಾಷೆ ಅದು. ನಮ್ಮ ಕನ್ನಡದ ನಟ ಶಿವರಾಜ್ ಕುಮಾರ್ ಅವ್ರನ್ನ ಮುಂದೆ ಇಟ್ಕೊಂಡು ತಮಿಳಿನಿಂದ ಹುಟ್ಟಿದಂಥ ಭಾಷೆ ಕನ್ನಡ ಅಂತೇಳಿ ಹೇಳಿಕೆ ಕೊಡ್ತಾರೆ. ಸ್ವಾಮಿ, ನಿಮಗೆ ಚರಿತ್ರೆ ಗೊತ್ತಾ? ನಿಮ್ಮ ತಮಿಳು ಭಾಷೆಗೆ ಎಷ್ಟು ವರ್ಷ ಇದೆ? ನಿಮ್ಮ ಲಿಪಿ ಎಲ್ಲಿಂದ ಬಂತು? ನಿಮ್ಮ ಮೂಲ ಯಾವುದು? ನಿಮಗೆ ಗೊತ್ತಿಲ್ಲ. ಗೊತ್ತಿಲ್ಲ ಏನೋ ಒಂದು ಮಾತಾಡಬೇಕು, ಮಾತಾಡ್ಬಿಡ್ತೀರಾ. ಓಲೈಕೆ ಅನ್ನೋದನ್ನು ನೀವು ಒಬ್ಬ ಚಿತ್ರನಟರಾಗಿ ನಿಮ್ಮ ಕೆಲಸ ಸಿನಿಮಾ ಬಗ್ಗೆ ಮಾತಾಡ್ಕೊಂಡು ಹೋಗ್ಬೇಕಾಗಿತ್ತು. ಭಾಷೆ ಭಾಷೆಗಳ ಮಧ್ಯೆ ಚಿಚ್ಚು ಇಡುವಂಥ ಒಂದು ಕೆಲಸ ನಿಮಗೆ ಬೇಕಾಗಿರಲಿಲ್ಲ. ಎರಡೂವರೆ ವರ್ಷ ಎರಡೂವರೆ ಸಾವಿರ ವರ್ಷ ಇತಿಹಾಸ ಇರುವಂತಹ ಕನ್ನಡ ಭಾಷೆಯಲ್ಲಿ, ಸಾವಿರ ವರ್ಷ ಇತಿಹಾಸ ಇರುವಂಥ ತಮಿಳು ಭಾಷೆಯಲ್ಲಿ, ಮತ್ತು ದ್ರಾವಿಡ ಭಾಷೆಯಿಂದ ಹುಟ್ಕೊಂಡಂತಹ ಎರಡನೇ ಭಾಷೆ ಕನ್ನಡ, ಏಳನೇ ಭಾಷೆ ತಮಿಳು. ಇದು ನಿಮಗೆ ಗೊತ್ತಾ? ನಿಮಗೆ ಗೊತ್ತಿಲ್ಲ ಅಂತಂದರೆ ನಿಮ್ಮ ಜೋಬಲ್ಲಿ ಒಂದು ನೋಟ್ ಇರುತ್ತೆ, ಯಾವುದೇ ಆಗಿರಲಿ. ಈಗಿನ ಕಾಲದ್ದೆಲ್ಲ ನೀವು ಯಾವುದೇ ನೂರು ರೂಪಾಯಿ ನೋಟ್ ತಗೊಳ್ಳಿ, ಇಪ್ಪತ್ತು ರೂಪಾಯಿ ನೋಟ್ ತಗೊಳ್ಳಿ, ಐನೂರು ರೂಪಾಯಿ ನೋಟ್ ತಗೊಳ್ಳಿ, ಅದ್ರೊಂದು ಸ ಒಂದು ಸಲ ನೀವು ಪರಿಶೀಲನೆ ಮಾಡಬೇಕು. ಇಲ್ಲಿ ಈ ಕಡೆ ಈ ಭಾಗದಲ್ಲಿರುತ್ತೆ ನಮ್ಮ ಕನ್ನಡಕ್ಕೆ ಯಾವ ಸ್ಥಾನ ಇದೆ, ನಿಮ್ಮ ತಮಿಳಿಗೆ ಯಾವ ಸ್ಥಾನ ಇದೆ ಅನ್ನೋದನ್ನ ನಾವು ಒಂದ್ಸಲ ಯೋಚನೆ ಮಾಡಿ. ಒಬ್ಬ ಹೆಣ್ಣು ಮಗಳು ಒಬ್ಬ ಹೆಣ್ಣು ಮಗಳು ಹೇಳ್ತಾಳೆ, ಇದನ್ನೆಲ್ಲ ಪರಿಶೀಲನೆ ಮಾಡಿ. ನಿಮಗೆ ಒಬ್ಬ ಮೇರು ನಟ, ನೀವು ಪಾನ್ ಇಂಡಿಯಾ ಸ್ಟಾರ್ ಅಂತ ಹೇಳ್ಕೊತೀರ, ನಿಮ್ಮಷ್ಟು ನೀವೇ ಸ್ವಯಂ ಘೋಷಿತ ಸ್ವಯಂ ಘೋಷ ಘೋಷಣೆ ಮಾಡಿಕೊಂಡು ಇದ್ರ ಬಗ್ಗೆ ನಿಮಗೆ ಒಂದು ಒಂಚೂರು ನಿಮಗೆ ಇದು ಬೇಡವಾ, ಜ್ಞಾನ ಬೇಡವಾ ಅನ್ನೋದನ್ನು ಈ ದಿನ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿರವರ ತಂಡ, ನಮ್ಮ ತಾಲೂಕು ಅಧ್ಯಕ್ಷ ಹರೀಶ್ ಗೌಡರ ನೇತೃತ್ವದಲ್ಲಿ ನಾವು ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಿ ಆ ಒಂದು ಚಲನಚಿತ್ರವನ್ನು hug life thug life thug life ಅನ್ನೋ ಒಂದು ಚಿತ್ರವನ್ನು ಬಿಡುಗಡೆ ಮಾಡಬಾರ್ದು ಅಂತೇಳಿ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ರಾಜ್ಯಾದ್ಯಂತ ಈಗ ನಾವು ಮನವಿ ಪೊಲೀಸ್ ಠಾಣೆ ಮತ್ತು ತಾಲೂಕು ಅಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಒಂದು ವೇಳೆ ಅವರು ಬಿಡುಗಡೆ ಮಾಡಿದ್ದೇ ಆದಲ್ಲಿ ಕನ್ನಡ ಪರ ಸಂಘಟನೆಗಳು ಅದರ ವಿರುದ್ಧವಾಗಿ ಹೋರಾಟ ಮಾಡಿ ಆ ಒಂದು ಆ ಒಂದು ಜ ಚಿತ್ರಮಂದಿರದ ಮೇಲೆ ದಾಳಿ ಮಾಡಿ ಅದನ್ನು ನಿಲ್ಲಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತೇಳಿ ನಾವು ಮನವಿ ಮಾಡಿದ್ದೀವಿ. ಅಧಿಕಾರಿಗಳು ಅದ್ರ ಬಗ್ಗೆ ಕ್ರಮ ತಗೋ ತಗೋಬೇಕು. ಇಲ್ಲದಿದ್ದಲ್ಲಿ ನಮ್ಮ ಏನು ಒಂದು ಹೋರಾಟಕ್ಕೆ ಅವರು ಅನುವು ಮಾಡಿಕೊಡಂಗಾಗುತ್ತೆ. ಆದ್ದರಿಂದ ಇದನ್ನು ಯಾವುದೇ ಕಾರಣಕ್ಕೂ ಅನುವು ಮಾಡಿಕೊಡ್ಬೇಡಿ. ಕಮಲ್ ಹಾಸನ್ರವರನ್ನು ಕ್ಷಮೆ ಕೇಳೋವರೆಗೂ ಅವಕಾಶ ಮಾಡಿಕೊಡ್ಬಾರ್ದು ಅಂತೇಳಿ ಈ ಮೂಲಕ ಹೇಳ್ತಾ ಇದ್ದೀವಿ. ಹೌದು, ಅವರು ಹೇಳ್ತಾರೆ, ಅವರು ತಪ್ಪೇ ಮಾಡಿಲ್ಲ ಅಂತಲೂ ಹೇಳ್ ಅವ್ರು ಹೇಳ್ತಾರೆ, ತಪ್ಪೇ ಮಾಡಿಲ್ಲ ಅಂತ ಹೇಳ್ತಾರೆ. ನಮ್ಮ ಶಿವಣ್ಣ ಅವರು ಅಲ್ಲಿ ಮುಂದೆ ಲೈನಲ್ಲೇ ಕೂತಿರ್ತಾರೆ, ಅವ್ರು ನಗ್ತಾ ಇರ್ತಾರೆ. ಏನು ಅವರು ಹೇಳಬೇಕಾದ್ರೆ, ಈ ಒಂದು ಹೇಳಿಕೆ ಕೊಡಬೇಕಾದ್ರೆ ಶಿವಣ್ಣ ಅವ್ರು ನಗ್ತಾ ಇರ್ತಾರೆ. ಅವ್ರು ಯಾಕೆ ನಗ್ತಾ ಇದ್ದಾರೆ ಅಂತ ಕೂಡ ನಮ್ಗೆ ಇದುವರೆಗೂ ಅರ್ಥ ಆಗಿಲ್ಲ. ನಾನು ಶಿವಣ್ಣಂಗೆ ದೊಡ್ಡ ಅಭಿಮಾನಿ, ಬಟ್ ಆದ್ರೂ ಭಾಷೆ ವಿಷಯ ಬಂದರೆ ನಮ್ಮ ಅಭಿಮಾನಿನೂ ನೋಡಲ್ಲ, ಅವೆಲ್ಲ ಏನೂ ಇರಲ್ಲ. ಶಿವಣ್ಣ ಕೂಡ ನೋಡ್ಕೊಂಡು ನಗ್ತಾ ಇರ್ತಾರೆ. ಇದೆಲ್ಲ ಉಪ್ ವಿಪರ್ಯಾಸ, ನಮ್ಮ ಕನ್ನಡಿಗರ ದುರ್ದೈವ ಅಂತೇಳಿ ಈ ಮೂಲಕ ನಾವು ಹೇಳ್ತೀವಿ. ಅವರು ತಪ್ಪು ಮಾಡಿಲ್ಲ ಅಂತ ಅವರಷ್ಟಿಗೆ ಅವ್ರು ಹೇಳ್ಬೋದು. ಆದರೆ ಇತ್ತೀಚೆಗೆ ಒಬ್ಬ ಬಾಹುಬಲಿ ಸತ್ಯರಾಜ್ ಅನ್ನೋ ಒಬ್ಬ ನಟನು ಕನ್ನಡದ ಬಗ್ಗೆ ಮಾತಾಡಿದ್ದ, ಕನ್ನಡಿಗರ ಬಗ್ಗೆ ಕ್ಷಮೆ ಕೇಳಿಬಿಟ್ಟು ಆಮೇಲೆ ಆತನ ಚಲನಚಿತ್ರ ರಿಲೀಸ್ ಆಯಿತು. ಅದೇ ರೀತಿ ಸೋನು ನಿಗಮ್ ಅಂತ ಇವರಿಗೆಲ್ಲ ಎಲ್ಲಿಂದ ಎಲ್ಲಿಂದ ಜ್ಞಾನ ಬರುತ್ತೋ ಏನೋ, ಕನ್ನಡಿಗರ ಬಗ್ಗೆನೇ ಮಾತಾಡ್ತಾರೆ, ಬೇರೆ ಯಾವ ಭಾಷೆ ಬಗ್ಗೆನೂ ಮಾತಾಡಲ್ಲ. ಯಾಕಂದರೆ ನಮ್ಮ ಕನ್ನಡಿಗರು ಎಲ್ಲ ಭಾಷೆಗಳನ್ನು ಪ್ರೀತಿ ಮಾಡ್ತಾರೆ, ಎಲ್ಲ ಒಂದು ಪ್ರಾಂತ್ಯದ ಜನನ ಪ್ರೀತಿ ಮಾಡ್ತಾರೆ. ಯಾರು ಬಂದ್ರೂ ತನ್ನ ಒಡಲಲ್ಲಿ ಇಟ್ಕೊತೀವಿ ನಾವು ಕನ್ನಡಿಗರು. ಇದನ್ನು ಅವರು ನಮ್ಮ ಏನು ವೀಕ್ ಪಾಯಿಂಟ್ ಅಂತೇಳಿ ತಿ ಅವ್ರು ತಿಳ್ಕೊಂಬಿಟ್ಟಿರೋದು. ಕನ್ನಡಿಗ ಕನ್ನಡಿಗರು ಕೆರಳಿದ್ರೆ ಬೆಳಗಾವಿಯಲ್ಲಿ ಎಮ್ ಇ ಎಸ್ನ ಪ್ರಭಾಕರ್ ಮೋರೆ ಮೋರೆಗೆ ನಮ್ಮ ಪ್ರವೀಣ್ ಶೆಟ್ಟರ್ ಮಾಡಿದಂಥ ಗತಿ. ನಮ್ಮ ಇತ್ತೀಚೆಗೆ ನಮ್ಮ ಕಮಲ್ ಹಾಸನ್ರವರು ಕೂಡ ಬಂದಿದ್ದರು ಬೆಂಗಳೂರಿಗೆ, ಒಂದು ಪ್ರೀ ಪ್ರೀ ರಿಲೀಸ್ ಇವೆಂಟು ಏನೋ ಹೇಳಿ ಮಾಡಬೇಕು ಅಂತೇಳಿ ಬಂದಿದ್ದರು. ನಮ್ಮ ಪ್ರವೀಣ್ ಶೆಟ್ಟರ ಆಗಮನವನ್ನು ಮನಗಂಡು ಅಲ್ಲಿಂದ ಕಾಲು ಕಿತ್ತಿದ್ದಾರೆ. ಕಾರ್ಯಕ್ರಮ ಮಾಡ್ದಿರನ ವಾಪಸ್ ಹೋಗಿದ್ದಾರೆ. ಆವತ್ತೇನ ನಾವು ಒಂದು ಐದು ನಿಮಿಷ ಇದ್ದಿದ್ರೆ ಕಮಲ್ ಹಾಸನಿಗೆ ಕನ್ನಡಿಗರು ಏನು ಅಂತ ತೋರಿಸ್ಕೊಡ್ತಾ ಇದ್ದಾರೆ ನಮ್ಮ ಪ್ರವೀಣ್ ಶೆಟ್ಟರು. ಆದ್ದರಿಂದ ದಯವಿಟ್ಟು ಕ್ಷಮೆ ಕೇಳೋವರೆಗೂ ಅವ್ರ ಚಲನಚಿತ್ರವನ್ನು ಬಿಡುಗಡೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.